ರುಚಿ ರುಚಿಯಾದ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಂಥ ಚುರುಮುರಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ ಇವತ್ತು. ಮೊದಲಿಗೆ ಒಂದು ಈರುಳ್ಳಿ ಹಾಕ್ಕೊಳ್ಳುವ, ಸಣ್ಣದಾಗಿ ತುರ್ಕೊಂಡಿರೋ ಅರ್ಧ ಕ್ಯಾರೆಟ್ ಹಾಕ್ಕೊಳ್ಳುವ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಒಂದು ಟೊಮೆಟೊ ಹಾಕ್ಕೊಳ್ಳುವ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳುವ, ಸಣ್ಣದಾಗಿ ತುರ್ಕೊಂಡಿರೋ ಮಾವಿನಕಾಯಿ ಹಾಕ್ಕೊಳ್ಳುವ, ಪುಡಿ ಮಾಡ್ಕೊಂಡಿರೋ ನಿಪ್ಪಿಟ್ಟು ಹಾಕ್ಕೊಳ್ಳುವ, ಒಂದು ಸ್ವಲ್ಪ ಕಾಂಗ್ರೆಸ್ ಕಡಲೆ ಬೀಜ ಹಾಕ್ಕೊಳ್ಳುವ, ಕಾಲು ಟೀ ಸ್ಪೂನು ಟರ್ಮೆರಿಕ್ ಪೌಡ್ರ್ ಹಾಕ್ಕೊಳ್ಳುವ, ಅರ್ಧ ಟೀ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳುವ, ಕಾಲು ಟೀ ಸ್ಪೂನು ಗರಂ ಮಸಾಲ ಹಾಕ್ಕೊಳ್ಳುವ, ಅರ್ಧ ಟೀ ಸ್ಪೂನು ಸಾಲ್ಟ್ ಹಾಕ್ಕೊಳ್ಳುವ, ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳುವ, ಎರಡು ಕಪ್ಪು ಕಡಲೆಪುರಿ ಹಾಕ್ಕೊಳ್ಳುವ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳುವ. ಚುರುಮುರಿ ರೆಡಿಯಾಗಿದೆ.